ಫ್ರೆಂಡ್ಸ್, ಇವಾಗ ಸ್ಕೂಲ್ ಡೇ ಫಂಕ್ಷನ್ಗೆ ಹೊರಟಿದ್ದೀವಿ. ಮಕ್ಕಳಿಬ್ಬರು ಹೋಗಿದ್ದಾರೆ, ನಮ್ಮ ಮನೆಯವರು ನಾನು ಹೋಗ್ತಾ ಇದ್ದೀವಿ. ಇವಾಗ ರೆಡಿಯಾಗಿದ್ದೀವಿ.
ಫ್ರೆಂಡ್ಸಿನ ನಮ್ಮ ಮನೆಯವರು ಬಿಟ್ಟು ಇವಾಗ ಡ್ಯೂಟಿಗೆ ಹೋಗಿದ್ರು. ನಾನು ಪಾಪನ ಕರ್ಕೊಂಡು ಇವಾಗ ಫಂಕ್ಷನ್ ಹತ್ರ ಬಂದಿದ್ದೀನಿ. ಸೊ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಎಲ್ಲ ಬಂದು ಎಲ್ಲ ಹೋಗಿದ್ರು ದೊಡ್ಡ ದೊಡ್ಡವರೆಲ್ಲನ. ಸೊ ನಾನು ಏನಂದರೆ ಲೇಟಾಗಿ ಬಂದಿದ್ದೆ ಸ್ವಲ್ಪ ಹೊತ್ತು. ಅಂದರೆ ಆವಾಗ ಅಂತ ಫಂಕ್ಷನ್ ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಸೊ ಕೆಲವ್ರಿಗೆ ಏನಾದ್ರು ವಿ ಐ ಪಿಗಳೆಲ್ಲ ಬರ್ತಾರಲ್ವ, ಅಂಥವರೆಲ್ಲ ಬಂದು ಹೋಗಿದ್ರು. ಸೊ ಯಾಕಂತಂದರೆ ನಾನು ಪಾಪು ಇರೋದ್ರಿಂದ ರೆಡಿಯಾಗಿ ಬರೋದು ತುಂಬ ಲೇಟ್ ಆಯಿತು. ಇವರು ಮಾರ್ನಿಂಗಲ್ಲಿ ಟೆನ್ ಓ ಕ್ಲಾಕಿಗೆ ಫಂಕ್ಷನ್ ಇಟ್ಕೊಂಡಿದ್ರು. ಸೊ ಅಷ್ಟರಲ್ಲಿ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಬೆಳಗ್ಗೆನೇ ಟಿಫನ್ ಮುಗಿಸ್ಕೊಂಡು ಮಕ್ಕಳನ್ನ ರೆಡಿ ಮಾಡಿಕೊಂಡು ಸೊ ನಾನು ರೆಡಿಯಾಗಿ ಬರೋದಾಗಿತ್ತು. ಹಾಗಾಗಿ ಸೊ ಲೆವೆನ್ ಓ ಕ್ಲಾಕ್ ಆಗೋಯಿತು. ಇವಾಗ ನೋಡಿ ಎಲ್ಲರೂ ಕೂತಿದ್ದಾರೆ, ಇವಾಗಿನ್ನೂ ಫಂಕ್ಷನ್ ಸ್ಟಾರ್ಟ್ ಆಗೈತೆ. ಸೊ ಕೆಲವೊಬ್ಬರಿಗೆಲ್ಲ ಸೊ ಚೇರ್ಸ್ ಎಲ್ಲ ಕಡಿಮೆ ಇತ್ತಂತೇಳಿ ಆಯಾ ಆಂಟೀರೆಲ್ಲನ ಚೇರ್ಸ್ ಎಲ್ಲ ಕೊಡ್ತಾಯಿದ್ರು. ನಾನು ಲಾಸ್ಟಲ್ಲೇ ಕೂತ್ಕೊಂಡಿದ್ದೀನಿ, ಯಾಕಂದರೆ ಮುಂದೆಲ್ಲ ಸೀಟೆಲ್ಲ ಅಲ್ಲೇ ಕೂತ್ಕೊಂಡಿದ್ರು. ಹಾಗಾಗಿ ಸೊ ನನಗೂ ಲಾಸ್ಟಲ್ಲಿ ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಪಾಪು ಒಂದೊಂದು ಟೈಮು ಎದ್ದೇಳಬೇಕಲ್ವ, ಅವನು ಆಟ ಆಡೋಕ್ಕೆ ಹೋಗ್ತಾ ಇರ್ತಾನೆ ಮಧ್ಯೆ ಮಧ್ಯೆನ. ಸೊ ಲಾಸ್ಟಲ್ಲಿ ಕೂತ್ಕೊಂಡಿದ್ರೆ ಎದ್ದೇಳ್ಬೋದು, ಈಸಿ ಆಗುತ್ತೆ ಅಂತೇಳಿ ಕೂತ್ಕೊಂಡಿದ್ದೀನಿ. ಇನ್ನು ಯು ಕೆ ಜಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಫಸ್ಟ್ನೇ ಪ್ರೋಗ್ರಾಮ್ ಇದು, ಅದಕ್ಕಾಗಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಚೆನ್ನಾಗಿತ್ತು, ಮಕ್ಕಳಿಗೆ ಸಿಂಪಲ್ಲಾಗಿ ರೆಡಿ ಮಾಡಿ ಶಾರ್ಟಾಗಿ ಚೆನ್ನಾಗಿ ಫಂಕ್ಷನ್ ನಡೆಸ್ಕೊಟ್ಟಿದ್ರು. ಇನ್ನು ಸ್ವಲ್ಪ ಹೊತ್ತು ನಮ್ಮ ಪಾಪ ನೋಡ್ಕೊಂಡು ಕೂತ್ಕೊಂಡಿದ್ದ. ಅವನಿಗೆ ಪ್ಲೇ ಗ್ರೌಂಡ್ಗೆ ಹೋಗ್ಬೇಕಂತ ತುಂಬ ಇಷ್ಟ ಆಯಿತು. ಆ ಕಡೆ ನೋಡಿ ಹಿಂದಗಡೆನೇ ಪ್ಲೇ ಗ್ರೌಂಡ್ ಇದೆ ಮಕ್ಕಳು ಆಟ ಆಡೋಕ್ಕೆ ಅಂತ ಹೇಳಿ ಆ ಕಡೆ ನೋಡ್ತಾ ಇದ್ದ. ಕೆಲವೊಂದು ಮಕ್ಕಳು ಅಲ್ಲೇ ಆಟ ಆಡ್ತಾಯಿದ್ರು. ಸೊ ನಾನು ನೋಡೋದಕ್ಕೆ ಬಿಡ್ತಾ ಇರಲಿಲ್ಲ, ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಓಡಾಡಿಕೊಂಡು. ಸೊ ಇನ್ನು ನನ್ನ ಮಗಳು ಎಲ್ ಕೆ ಜಿ ಅಲ್ವಾ, ಸೊ you K ಜಿದಾದಮೇಲೆ ಎಲ್ ಕೆ ಜಿದು ಇವಾಗ ಸ್ಟಾರ್ಟ್ ಆಗಿದೆ ಡ್ಯಾನ್ಸು. ಹಾಗಾಗಿ ಇವಾಗ ನನ್ನ ಮಗಳು ಲಾಸ್ಟಲ್ಲಿ ನಿಲ್ಲಿಸಿದರೆ, ಫಸ್ಟು ಮುಂದೆ ನಿಲ್ಲಿಸಿದ್ರಂತೆ. ಸೊ ಅವಳು ಚೆನ್ನಾಗಿ ಮಾಡ್ತಾಳೆ, ನೀನು ಚೆನ್ನಾಗಿ ಮಾಡ್ತೀಯ ಅಂತೇಳಿ ಹಿಂದಗಡೆ ಹಾಕಿದ್ರು ಅಂತ ಹೇಳಿದ್ಲು. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಅಲ್ವಾ ಅಂತೇಳಿ. ಸೊ ನೋಡಿ ಇವಾಗ ಡ್ಯಾನ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಡ್ರೆಸ್ ಎಲ್ಲನ. ಬಟ್ ನನ್ನ ಮೊಬೈಲಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ಸ್ಟೇಜ್ ಮೇಲೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದೆ. ಚಿಕ್ಕ ಮಕ್ಕಳಲ್ವಾ, ಅವು ಹೇಗೆ ಮಾಡಿದ್ರು ಡ್ಯಾನ್ಸು ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದೆ. ಸೊ ಎಲ್ಲರೂ ಸೈಲೆಂಟಾಗಿ ಕೂತ್ಕೊಂಡು ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರು, ಯಾವುದೇ ಗಲಾಟೆ ಇರಲಿಲ್ಲ, ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮು.
ಇನ್ನು ಹೊಸ ಸಾಂಗ್ ಬಂದಿದೆಯಲ್ವ, ಸೊ ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಶಾರ್ಟ್ ಸಾಂಗನ್ನು ಸೆಲೆಕ್ಟ್ ಮಾಡಿದ್ರು ಎಲ್ಲರಿಗೂ ಅಷ್ಟೇ, ಶಾರ್ಟಾಗಿ ಬೇಗ ಮುಗಿಸೋಣ ಅಂತ ಹೇಳಿ. ಟೆನ್ ಓ ಕ್ಲಾಕಿಂದ ಒನ್ ಓ ಕ್ಲಾಕ್ವರೆಗೂ ಸ ಅಷ್ಟಕ್ಕೆ ಅರೇಂಜ್ ಮಾಡಿದರು ತುಂಬ ಚೆನ್ನಾಗಿ. ಇನ್ನು ಮಕ್ಕಳು ಬೇಜಾರಾಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊತ, ನನ್ನ ಮಗ ಕೂತ್ಕೊತಿರ್ಲಿಲ್ಲ, ಹಾಗಾಗಿ ಸೊ ಸ್ಕೂಲ್ ಒಳಗಡೆ ಬಂದಿದ್ದೆ ನಾನು. ಇನ್ನು ನನ್ನ ಎರಡನೇ ಮಗಳು, ಅವಳಿಗೆ ಫಂಕ್ಷನ್ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ಒಂದು ಬ್ಯಾಚು. ಸೊ ಇದು C section, A section, B section ಅಂತ ಇರುತ್ತಲ್ವ, ಮಕ್ಕಳು ಜಾಸ್ತಿ ಇದ್ದಾರೆ ಅಂತೇಳಿ ಇದೇ ಡ್ರೆಸ್ಸು ಎರಡು ಟೀಮಿಗೆ ಮಾಡಿದ್ದಾರೆ. ಇದು ಬೇರೆ ಟೀಮ್ ಅವ್ರದ್ದು. ನನ್ನ ಮಗಳು ಇನ್ನೂ ಬಂದಿಲ್ಲ, ನೆಕ್ಸ್ಟ್ ಬರ್ತಾಳೆ ಅವಳು. ಈ ಸಾಂಗು ಬೇರೆದು, ಅವ್ರ ಸಾಂಗು ಬೇರೆದು, ಬಟ್ ಡ್ರೆಸ್ ಎರಡು ಸೇಮ್ ಇದೆ, ಒಂದೇ ಥರ ಮಾಡಿಸಿದ್ದಾರೆ. ಸಾಂಗ್ ಮಾತ್ರ ಡಿಫ್ರೆಂಟ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇನ್ನು ಮೇಡಮ್ ಎಲ್ಲ ಎಲ್ಲರೂ ಚೆನ್ನಾಗಿ ರೆಡಿಯಾಗಿದ್ದರು. ಸ್ಕೂಲು ಅಷ್ಟೇ ಫಂಕ್ಷನ್ ಎಲ್ಲ ಮಾಡೋದಕ್ಕಂತೂ ಕಾಂಪೌಂಡೆಲ್ಲ ತುಂಬಾ ಚೆನ್ನಾಗಿ. ಸೊ ಈ ಮಕ್ಕಳದು ಫ ಸಾರಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಗುದು ಚೆನ್ನಾಗಿತ್ತು ಡ್ರೆಸ್ಸಿಂಗ್ ಎಲ್ಲನ, ಹಾಗಾಗಿ ಒಂದು ವೀಡಿಯೋ ಮಾಡಿದೆ. ಇನ್ನು ನನ್ನ ಮಗಳು ನೋಡಿ ಇವಾಗ ಬಂದಿದ್ದಾರೆ, ಅವ್ರದ್ದು ಬ್ಯಾಚ್ ಇವಾಗ. ಇಲ್ಲಿ ನಿಂತಿದ್ದು ಮೇಡಮ್ ಪಕ್ಕ ನಿಂತಿದ್ದಾಳೆ ನೋಡಿ, ಅವಳೇ ನನ್ನ ಮಗಳು. ಅವಳಿಗಂತೂ ಫುಲ್ಲು ಖುಷಿಯಾಗಿದೆ. ಅವಳಿಗೆ ಈ ಥರ ಫಂಕ್ಷನ್ ಅಂದರೆ ಜಾಸ್ತಿ ಇಷ್ಟಪಟ್ಟು ನೋಡ್ತಾಳೆ. ಎರಡನೇ ಮಗಳದ್ದು ಆಗಿತ್ತಲ್ವ, ಹಾಗಾಗಿ ಅವಳಿಗೆ ವೆಯ್ಟ್ ಮಾಡ್ತಾಯಿದ್ದೆ ಹೋಗ್ಬೇಕಂತೇಳಿ. ಇನ್ನು ಫಂಕ್ಷನೆಲ್ಲ ಇನ್ನೇನು ಎಂಡಿಂಗಲ್ಲಿ ಬರ್ತೈತೆ. ಒಂದು ಸರಿ ದೊಡ್ಡ ಮಕ್ಳನ್ನ ಬಿಟ್ಟರೆ ಒಂದು ಸರಿ ಚಿಕ್ಕ ಮಕ್ಳನ್ನ ಬಿಡ್ತಾಯಿದ್ರು. ಇನ್ನು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಸಾರಿ ಎಲ್ ಕೆ ಜಿಯಿಂದ ಹಿಡಿದು ಯು ಕೆ ಜಿಯಿಂದ ಹಿಡಿದು ಟೆಂತ್ವರೆಗೂ ಫಂಕ್ಷನ್ ಮಾಡಿದ್ರು. ಶಾರ್ಟಾಗಿ ಮಾಡಿದರು ಸಾಂಗ್ ಎಲ್ಲನ, ಹಾಗಾಗಿ ಬೇಗನೆ ಮುಗಿದಿತ್ತು. ನೋಡಿ ನನ್ನ ಮಗಳು ಮಧ್ಯದಲ್ಲಿದ್ದಾಳೆ, ರೆಡ್ ಕಲರ್ ಡ್ರೆಸ್ ಇದೆಯಲ್ವಾ, ಬ್ಲೂ ಕಲರ್ ಪ್ಯಾಂಟು, ಮುಂದೆ ನಿಂತಿದ್ದಾಳೆ. ತುಂಬ ಚೆನ್ನಾಗಿ ಮಾಡಿದ್ಲು, ನನಗಂತೂ ಫುಲ್ ಖುಷಿ ಆಯಿತು. ಅವಳು ಅಷ್ಟು ಚೆನ್ನಾಗಿ ಮಾಡ್ತಾಳೆ. ನೀನು ಯಾವ ಸಾಂಗಾದರೂ ಆಗಲಿ ಸ್ಟೆಪ್ ಮಾತ್ರ ಎಲ್ಲದಕ್ಕೂ ರೆಡಿ ಮಾಡ್ಕೊತಾಳೆ, ಅಷ್ಟು ಚೆನ್ನಾಗಿ ಹಾಕ್ತಾಳೆ. ಅವಳಿಗೆ ಇಷ್ಟ ಡ್ಯಾನ್ಸ್ ಅಂದರೆ. ಅವಳಿಗೆ ಹೇಳ್ಕೊಡೋದೇ ಬೇಕಿಲ್ಲ, ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡಿಬಿಡ್ತಾಳೆ. ಮೇಡಮೂ ಹಂಗಂತ ಹೇಳ್ತಿದ್ರಂತೆ ಅವಳಿಗೆ, ರಚನಾ ಈ ಸೂಪರ್ ಡ್ಯಾನ್ಸ್ ಅಂತನ. ಹಾಗಂತ ಮನೇಲಿ ಡೈಲಿ ಬಂದು ಹೇಳ್ತಾಯಿದ್ಲು, ಪ್ರಾಕ್ಟೀಸ್ ಮಾಡಿಸ್ಬೇಕಾದ್ರೆ ಮೇಡಮ್ ನನಗೆ ಹೇಳ್ತಾ ಇರ್ತಾರೆ ಈ ಥರ ಯಾವಾಗಲೂ ಅಂತ. ಇನ್ನು ಫಂಕ್ಷನ್ ಎಲ್ಲ ಮುಗೀತು. ಅಲ್ಲೇ ಪ್ಲೇಗ್ರೌಂಡಲ್ಲೇ ಚಿಕ್ಕ ಮಕ್ಕಳು ಆಟ ಆಡ್ತಾರೆ ಅಂತೇಳಿ ಕರ್ಕೊಂಬಂದಿದ್ದೆ. ನನ್ನ ಮಗಗಂತೂ ತುಂಬ ಇಷ್ಟ. ಅವನು ನಿಮ್ಮ ಮನೆಗೆ ಹೋಗೋಣ ಅಂತ ಕರೆದ್ರೆ ಬರ್ತಾನೆ ಇರಲಿಲ್ಲ, ಈ ಥರ ಆಟ ಆಡ್ತಿದ್ದ. ಸೊ ಬೀಳ್ತಾನೆ ಅಂತೇಳಿ ಒಂದು ಪಾಪನ ಕೂರಿಸಿದ್ದೀನಿ ಮುಂದಗಡೆ, ಅವ್ರ ಸ್ಕೂಲ್ ಹುಡುಗನ ಅವನು ಕೂರಿಸ್ಕೊಂಡು ನಾನು ಆಡ್ತೀನಿ ಆಂಟಿ ಅಂತ ಹೇಳ್ತಿದ್ದ. ಹಾಗಾಗಿ ಸರಿ ಅಂತ ಹೇಳಿ ನಾನು ಹಾಗೆ ಕೂತ್ಕೊಂಡಿದ್ದೆ, ಅಲ್ಲೇ ಎದುರುಗಡೆನೇ ಕೂತ್ಕೊಂಡಿದ್ದೀನಿ. ಇನ್ನು ಪ್ಲೇಗ್ರೌಂಡೆಲ್ಲ ಚೆನ್ನಾಗಿತ್ತು. ಸೊ ಫಂಕ್ಷನ್ ಎಲ್ಲ ನಡೆಯೋದಕ್ಕೆ ಹಾಗೆ ವೀಡಿಯೋ ಮಾಡಿದೆ. ಸೊ ಕೆಲವೊಂದು ಸ್ಕೂಲ್ಗಳಲ್ಲಿ ಈ ಥರ ಪ್ಲೇಗ್ರೌಂಡ್ಗಳು ಇರೋದಿಲ್ಲ. ಸೊ ಇಲ್ಲಂತೂ ತುಂಬ ಚೆನ್ನಾಗಿತ್ತು, ಮಕ್ಕಳು ಆಡೋದಕ್ಕೂ ಚೆನ್ನಾಗೈತೆ, ಫಂಕ್ಷನ್ಗೂ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ಸ್ಕೂಲು.
ಸೊ ಇನ್ನೇನು ಮನೆಗೆ ಹೊರಡ್ಬೇಕು ಇವಾಗ. ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ನಮ್ಮ ಹಸ್ಬೆಂಡವರು ಡ್ಯೂಟಿಗೆ ಹೋಗಿದ್ರು ನನ್ನಲ್ಲಿ ಬಿಟ್ಬಿಟ್ಟು, ಹಾಗಾಗಿ ಇವಾಗ ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಟಯರ್ಡ್ ಆಗಿತ್ತು ಅವ್ರಿಗೆ. ಸೊ ಊಟ ಅಲ್ಲೇ ಕೊಟ್ಟಿದ್ರು, ಊಟ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಈ ಫಂಕ್ಷನ್ ಮಾಡಿದ್ದು ಥರ್ಸ್ಡೇ ವಿಡಿಯೋ ಇದು. ಸೊ ಯಾಕಂದರೆ ತುಂಬ ಲೇಟಾಗಿ ಫಂಕ್ಷನ್ನ ಸ್ಟಾರ್ಟ್ ಮಾಡಿದರು, ಹಾಗಾಗಿ. ಸೊ ಏನಂದರೆ ಎಕ್ಸಾಮ್ ಇತ್ತಲ್ವ, ಹಾಗಾಗಿ ಬೇಗನೆ ಸಿಂಪಲ್ಲಾಗಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಶಾರ್ಟಾಗಿ ಸಾಂಗೆಲ್ಲ ಆ್ಯಡ್ ಮಾಡಿ ಶಾರ್ಟಾಗೆಲ್ಲ ಬೇಗನೆ ಕಲಿಸಿ ಪ್ರಿಪೇರ್ ಮಾಡಿದರು. ಮಕ್ಕಳಿಗೆ ಚೆನ್ನಾಗಿ ನಡೆದಿತ್ತು ಫಂಕ್ಷನ್ನು. ಸೊ ಇನ್ನು ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.